ನಮಸ್ಕಾರ, ಶುಭ ಬೆಳಗು. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ನಿನ್ನೆ ಮಧ್ಯರಾತ್ರಿ 1:40 ಬಹುತೇಕ ದೇಶ ಮಲಗಿತ್ತು, ಜನ ಮಲಗಿದ್ದರು. ಕೆಲವರು ಸುಂದರ ಕನಸುಗಳನ್ನು ಕಾಣ್ತಾ ಇದ್ರೋ ಏನೋ. ಆ ಸಮಯದಲ್ಲಿ ಭಾರತದ ಸಶಸ್ತ್ರ ಪಡೆಗಳು ಎಚ್ಚರವಾಗಿದ್ದವು. ಇದು ಹಲವರ ನಿರೀಕ್ಷೆಯಾಗಿತ್ತು, ಹಲವರ ನಿರೀಕ್ಷೆ ಆಗಿರಲಿಲ್ಲ. 1:40 ಭಾರತದ ಕ್ಷಿಪಣಿಗಳು ಹಾರಿದವು. ಪಾಕಿಸ್ತಾನದ 9 ಪ್ರದೇಶಗಳ ಮೇಲೆ ಬಾಂಬ್ ಸುರಿಸಲಾಯಿತು. ಇದರಲ್ಲಿ ಬಹಳ ಮುಖ್ಯವಾಗಿ ಪಾಕಿಸ್ತಾನದ ಟೆರರ್ ಕ್ಯಾಂಪ್ಗಳೇನಿವೆ, ಭಯೋತ್ಪಾದಕ ಶಿಬಿರಗಳು, ತರಬೇತಿ ಶಿಬಿರಗಳ ಮೇಲೆ ದಾಳಿ ಮಾಡಲಾಗಿದೆ ಅಂತ ಭಾರತದ ಸಶಸ್ತ್ರ ಪಡೆಗಳ ಪ್ರಕಟಣೆ ತಿಳಿಸಿದೆ. ಸೊ 1:40 ಈ ಘಟನೆ ನಡೀತಾ ಇದ್ದಾಗೆ ಎಲ್ಲ ಮಾಧ್ಯಮಗಳು, TV ಚಾನೆಲ್ಗಳು ಎದ್ದು ಕುಳಿತು. ಎಲ್ಲ ಕಡೆ ಚರ್ಚೆ ಪ್ರಾರಂಭ ಆಯಿತು. ಒಂದೆಡೆ ಭಾರತದಲ್ಲಿ ಹಲವರು ಇದನ್ನು ನಿರೀಕ್ಷಿಸಿದ್ರು, ಹಲವರು ಇದನ್ನು ಬಯಸಿದ್ರು. ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಲೇಬೇಕು, ಸೇಡು ತೀರಿಸ್ಕೋಬೇಕು, ಪ್ರತೀಕಾರ ಆಗಬೇಕು. ಹೀಗೆ ಇಂತಹ ಆಸೆ ಇಟ್ಟುಕೊಂಡವರಿಗೆ ಸಂತೋಷ ಆಗಿರಬಹುದು. ಹಾಗೆಯೇ ಬೆಳಗ್ಗೆ ಕೂಡ ಬಹುತೇಕ ಮಾಧ್ಯಮಗಳು ಪೆಹಲ್ಗಾಮ್ ದಾಳಿಯಲ್ಲಿ ಅಸುನೀಗಿದವರ ಕುಟುಂಬದವರನ್ನು ಮಾತನಾಡಿಸ್ತಾ ಇದ್ರು. ಅದರಲ್ಲಿ ಕೆಲವರು ಪ್ರತೀಕಾರದಿಂದ ಸಂತೋಷಪಟ್ಟಿದ್ದರು, ಕೆಲವರು ಮಾತನಾಡುವ ಸ್ಥಿತಿಯಲ್ಲಿರಲಿಲ್ಲ. ಸೇಡು ಮತ್ತು ಪ್ರತೀಕಾರ ಏನಿದೆ ಅದು ಬಹಳಷ್ಟು ಜನ ಭಾರತೀಯರು ಬಯಸಿದ್ರು ಅನ್ನೋದಕ್ಕೆ ಅನುಮಾನ ಬೇಕಾಗಿಲ್ಲ. ಇದು ಒಂದು ಪಾರ್ಟ್. ಇನ್ನೊಂದು ಪಾರ್ಟ್, ಪಾಕಿಸ್ತಾನದಲ್ಲಿ ಏನಾಗಿತ್ತು? ಪಾಕಿಸ್ತಾನದಲ್ಲಿ ಬೆಳಗಿನ ಜಾವ 4 ಗಂಟೆಯ ಹೊತ್ತಿಗೆ ಈ ದಾಳಿ ನಡೆದ ಏನು ಪ್ಲೇಸಸ್ ಇವೆ, ಅಲ್ಲಿ ಪಾಕಿಸ್ತಾನದ ಸೈನಿಕರು ಅವಶೇಷಗಳ ಅಡಿ ಹೆಣವನ್ನು ಹುಡುಕ್ತಾ ಇದ್ರು. ಯಾರ್ಯಾರು ಅಸುನೀಗಿದ್ದಾರೆ, ಎಲ್ಲಿದ್ದಾರೆ, ಹೆಣಗಳೆಲ್ಲಿದ್ದಾವೆ? ಸೊ ಈ ದಾಳಿಯಲ್ಲಿ ಭಯೋತ್ಪಾದಕರಿಗೆ ತರಬೇತಿ ನೀಡಲಾಗ್ತಾ ಇದೆ ಅನ್ನುವ ಒಂದು ಮಸೀದಿ ಕೂಡ ಉರುಳಿಸಲಾಗಿತ್ತು.
ಇದು ಯುದ್ಧವೇ ಹೌದೇ, ಸರ್ಜಿಕಲ್ ಸ್ಟ್ರೈಕೆ? ಸೊ ಅದಾದ ಮೇಲೆ ಭಾರತ ನೀಡಿರುವ ಒಂದು ಪತ್ರಿಕಾ ಹೇಳಿಕೆ ಕೂಡ ಕುತೂಹಲಕರವಾದದ್ದು. ಅದನ್ನು ಭಾಳ ಸ್ಪಷ್ಟವಾಗಿ ಇದನ್ನು ಸರ್ಜಿಕಲ್ ಸ್ಟ್ರೈಕ್ ಅಂತ ಭಾರತ ಹೇಳಿದೆ. It is not a war ಅಂತ ಅರ್ಥದಲ್ಲಿ ಭಾರತದ ಸಶಸ್ತ್ರ ಪಡೆಗಳು ಸ್ಪಷ್ಟಪಡಿಸಿವೆ. ನಾವು ನಿರ್ದಿಷ್ಟ ಟಾರ್ಗೆಟ್ ಮೇಲೆ ಅಟ್ಯಾಕ್ ಮಾಡಿದ್ದೀವಿ, ನಾವು ಸೈನ್ಯ ನೆಲೆಗಳ ಮೇಲಾಗಲಿ ಸೈನಿಕರ ಮೇಲಾಗಲಿ ನಾವು ಅಟ್ಯಾಕ್ ಮಾಡಿಲ್ಲ, ಆದ್ದರಿಂದ ಈ ಪರಿಸ್ಥಿತಿ ಉಲ್ಬಣಗೊಳ್ಳುವ ಸಾಧ್ಯತೆ ಇಲ್ಲ ಅನ್ನುವ ಮಾತನ್ನು ಭಾರತ ಹೇಳಿತ್ತು. ಆದರೆ ಪಾಕಿಸ್ತಾನದಲ್ಲಿ ಪರಿಸ್ಥಿತಿ ಬೇರೆ ಆಗಿತ್ತು. ಅಲ್ಲಿ ಹೆಣಗಳನ್ನು ಹುಡುಕುವಂಥದ್ದು, ಅಲ್ಲಿ ಭಾಳ ಮಟ್ಟಿಗೆ ಪಾಕಿಸ್ತಾನ ಕ್ಲೇಮ್ ಮಾಡ್ಕೊಳ್ಳೋ ಹಾಗೆ ಸಿವಿಲಿಯನ್ಸ್ ಕೂಡ ಹಲವರು ಸತ್ತಿದ್ದಾರೆ ಅಂತ 8 ಜನ ಅನ್ನಲಾಗುತ್ತೆ, ಒಂದು ಮಗು ಇದೆ ಅಂತಲಾಗುತ್ತೆ, ಗಾಯಗೊಂಡವ್ರನ್ನ ಆಸ್ಪತ್ರೆಗೆ ಸೇರಿಸಲಾಗಿದೆ ಅನ್ನುವ ಹೇಳಿಕೆ. ಇದಾದ ಮೇಲೆ ಪಾಕಿಸ್ತಾನ ಎಮರ್ಜೆನ್ಸಿಯನ್ನು ಘೋಷಣೆ ಮಾಡಿತು. ಸೊ ಅಲ್ಲಿರುವ ಬಹುತೇಕ ಏರ್ಪೋರ್ಟ್ಗಳನ್ನೆಲ್ಲ ಅಲ್ಲಿ ಬಂದ್ ಮಾಡಲಾಯಿತು. ಯಾಕೆಂದರೆ ಪಾಕಿಸ್ತಾನದಲ್ಲಿ ಏನಾಗ್ತಾ ಇದೆ ಅನ್ನೋದನ್ನು ನಾವು ತಿಳ್ಕೋಬೇಕು. ಇಲ್ಲಿ ತಿಳ್ಕೊಳ್ಳೋದು ಈಸಿ ಅಲ್ಲ. ಯಾಕೆಂದರೆ ಭಾರತದ ಚಾನಲ್ಗಳನ್ನು ಪಾಕಿಸ್ತಾನದಲ್ಲಿ ನಿಷೇಧಿಸಲಾಗಿದೆ, ಪಾಕಿಸ್ತಾನದ ಚಾನಲ್ಗಳು ಯೂಟ್ಯೂಬ್ ಎಲ್ಲವನ್ನು ಭಾರತದಲ್ಲಿ ನಿಷೇಧಿಸಲಾಗಿದೆ. ಆದ್ದರಿಂದ ಅಲ್ಲಿ ಯಾವ ರೀತಿ ನಡೀತಾ ಇದೆ ಅನ್ನೋದು ಗೊತ್ತಿರಲಿಲ್ಲ, ಇಲ್ಲಿ ಯಾವ ರೀತಿ ನಡೀತಿದೆ ಅಂತ ಅವ್ರಿಗೆ ಗೊತ್ತಿರಲಿಲ್ಲ. ಬಾಗಿಲು ಹಾಕಲಾಗಿದೆ. ಆದರೆ ಪಾಕಿಸ್ತಾನ ಬೇರೆ ರೀತಿ ತನ್ನ ಇಡೀ ಈ ಘಟನೆಯನ್ನು ವಿವರಿಸ್ತಾ ಇದೆ. ಸೊ ನಿಮಗಾಗಿ ನಾನು ಹೇಳ್ತೀನಿ, ನಾನು ಇದು ಪಾಕಿಸ್ತಾನ ಏನು ಹೇಳ್ತಿದೆ ಅನ್ನೋದಷ್ಟೇ ಆಸ್ ಜರ್ನಲಿಸ್ಟ್ ತಮಗೆ ತಲುಪಿಸೋದು ನನ್ನ ಕೆಲಸ. ನಾನು ಅದು ಸತ್ಯ ಸುಳ್ಳು ಅಂತ ಹೇಳಲಾರೆ, ಯಾಕಂದರೆ ನನಗೆ ಗೊತ್ತಿಲ್ಲ. Independently how can I say ಇದು ಸತ್ಯ ಇದು. ಆದ್ದರಿಂದ ಫ್ಯಾಕ್ಟ್ಸ್ ಏನಿದೆ ಅದನ್ನು ಮಾತ್ರ ತಮಗೆ ನಾನು ತಲುಪಿಸ್ತೀನಿ. So Pakistan what it claims, ತಾವು ಭಾರತದ 2 ಯುದ್ಧ ವಿಮಾನಗಳನ್ನು ಹೊಡೆದು ಹಾಕಿದ್ದೀವಿ ಅಂಥೇಳಿ ಪಾಕಿಸ್ತಾನ ಕ್ಲೇಮ್ ಮಾಡ್ಕೊತಾ ಇದೆ. ಎರಡರಲ್ಲಿ ಒಂದು ರಫೇಲ್ ಯುದ್ಧ ವಿಮಾನ ಅನ್ನುವುದು ಪಾಕಿಸ್ತಾನದ ಹೇಳಿಕೆ. ಆದರೆ ಇಲ್ಲಿ ಕೆಲವು ಪ್ರಶ್ನೆಗಳಿವೆ. ಏನು ಅಂದರೆ, ಭಾರತ ಈ ಸ್ಟ್ರೈಕ್ನಲ್ಲಿ, ಈ ಸರ್ಜಿಕಲ್ ಸ್ಟ್ರೈಕ್ನಲ್ಲಿ ಪಾಕಿಸ್ತಾನದ ವಾಯು ಪ್ರದೇಶವನ್ನು ಪ್ರವೇಶಿಸಲೇ ಇಲ್ಲ ಅನ್ನುವುದು ಭಾಳ ಸ್ಪಷ್ಟವಾದ. ಭಾರತದ ಒಳಗಡೆನೇ ಇದ್ದು ಅಲ್ಲಿಂದ ಈ ಕ್ಷಿಪಣಿಗಳನ್ನು ಹಾರಿಸಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಅಂದರೆ ರಫಾಲ್ ಯುದ್ಧ ವಿಮಾನ ಎಂಥದ್ದು ಅಂದರೆ ಅದು 100 ಕಿಲೋಮೀಟರ್ ದೂರದಿಂದ ಅದು ಟಾರ್ಗೆಟನ್ನು ತಲುಪಿಸಬಲ್ಲದು, ಕ್ಷಿಪಣಿಯನ್ನು ತಲುಪಿಸಬಲ್ಲದು. ಸೊ ಹಾಗಿದ್ರೆ ಪಾಕಿಸ್ತಾನ ಕ್ಲೇಮ್ ಮಾಡ್ಕೊಳ್ಳೋದು ಹೇಗೆ ರಫಾಲನ್ನು ಹೊಡೆದು ಇಳಿಸ್ತು? ರಫಾಲ್ ಆ್ಯಂಡ್ ಇನ್ನೊಂದು ಮಿಗ್, ಇದು ಅವೆರಡನ್ನು ಹೊಡೆದು ಉರುಳಿಸಲಾಗಿದೆ ಅನ್ನೋದು ಪಾಕಿಸ್ತಾನ ಕ್ಲೇಮ್. 2019ರಲ್ಲಿ ಸರ್ಜಿಕಲ್ ಸ್ಟ್ರೈಕ್ ಆದ ಮೇಲೂ ಕೂಡ ಪಾಕಿಸ್ತಾನ ಇದೇ ರೀತಿ ಕ್ಲೇಮ್ಗಳನ್ನು ಮಾಡಿತ್ತು, ಭಾರತದ ವಿಮಾನ ಒಂದೆರಡು ಹೊಡೆಸಿತ್ತು. ಅದೇ ಇದನ್ನು ನಂಬೋದು ಯಾಕೆ ಕಷ್ಟ ಅಂದರೆ, ಒಂದು ಅವರ ಲೋಕಲ್ ಆಡಿಯನ್ಸನ್ನು ತೃಪ್ತಿಪಡಿಸೋದಕ್ಕೆ ಇಂಥ ಸುಳ್ಳುಗಳನ್ನ ಹಬ್ಬಿಸಲಾಗುತ್ತೆ. ಇದು ಯುದ್ಧ ನಡೆಯುವ ಎಲ್ಲ ರಾಷ್ಟ್ರಗಳಲ್ಲೂ ನಡೆಯುವಂತೆ ಸತ್ಯ ಮರೆ ಆಗ್ತಾ ಹೋಗುತ್ತೆ, ಸುಳ್ಳುಗಳು ವಿಜೃಂಭಿಸತೊಡಗುತ್ತವೆ. ಯಾರು ಯುದ್ಧದಲ್ಲಿ ಇನ್ವಾಲ್ವ್ ಆಗಿದ್ದಾರೋ ಅವರೆಲ್ಲ ನಾವೇ ಜಯಿಸೋದು ಅಂತ ಕ್ಲೇಮ್ ಮಾಡ್ಕೋತಾರೆ. We are did it, we did it, ಇದೆಲ್ಲ ಲೋಕಲ್ ಆಡಿಯನ್ಸನ್ನು ಸಂತೋಷಪಡಿಸುವಂಥದ್ದು ಅಲ್ವಾ. ಭಾರತದ ಎರಡು ವಿಮಾನವನ್ನು ನಾವು ಹೊಡೆದು ಕೆಡಗಿದ್ದೀವಿ ಅಂತಂದರೆ ಪಾಕಿಸ್ತಾನ ಸಾಮಾನ್ಯ ಜನರಿಗೆ ಸಂತೋಷ ಆಗ್ಬಿಡುತ್ತೆ, ಸತ್ಯ ಸುಳ್ಳು ಅನ್ನೋದು ಬೇರೆ. ಅದೇ ರೀತಿ ಭಾರತದಲ್ಲಿ ನಾವು ಪಾಕಿಸ್ತಾನದ ಎರಡು ಒಳಗೆ ಉಳಿದು ಕೆಳಸ್ಬಿಟ್ವಿ ಅಂದರೆ ಇಲ್ಲಿ ಅವರಿಗೆ ಸಂತೋಷ ಆಗುತ್ತೆ. ಸೊ ಈ ಲೋಕಲ್ ಆಡಿಯನ್ಸ್ ಸಲುವಾಗಿ ಇಂಥ ಸಂದರ್ಭದಲ್ಲಿ ಸುಳ್ಳುಗಳನ್ನು ಹೇಳುವ ಒಂದು ಪರಂಪರೆಯೇ ಇದೆ, ಸತ್ಯ ಯಾವುದು ಅಂತ. ಆದರೆ ಒಂದಂತೂ ನಿಜ, ನೀವು ಭಾರತದ ಒಳಗೆ ಇದಾದ ಮೇಲೆ ಅಂಥ ಪ್ಯಾನಿಕ್ ಆಗಿ ಕಾಣಲ್ಲ ಅಂತ. ಭಾರತದ ಬಹುಮುಖ್ಯವಾದ ಪಟ್ಟಣಗಳು ಎಂದಿನಂತೆ ನಾರ್ಮಲ್ ಆಗಿದೆ. ಜಮ್ಮು ಕಾಶ್ಮೀರದಲ್ಲಿ ಮಾತ್ರ ಶಾಲಾ ಕಾಲೇಜುಗಳಿಗೆ ರಜಾ ಘೋಷಿಸಲಾಗಿದೆ. ಸೊ ಶ್ರೀನಗರ್ ಏರ್ಪೋರ್ಟ್ ಏನಿದೆ ಅದನ್ನು ಬಂದ್ ಮಾಡಲಾಗಿದೆ. ಆದರೆ ಪಾಕಿಸ್ತಾನ ಇನ್ನೊಂದು ಸಲ ಕ್ಲೇಮ್ ಮಾಡ್ತಾ ಇದೆ, ನಾವು ರಿಟ್ಯಾಲಿಯೇಟರಿ ಮೆಜರ್ ಆಗಿ ಭಾರತದ ಸೇನಾ ನೆಲೆಯ ಮೇಲೆ ನಾವು ದಾಳಿ ಮಾಡಿದ್ದೇವೆ, ಹಾಗೆಯೇ ಶ್ರೀನಗರ ಏರ್ಪೋರ್ಟ್ ಮೇಲೆ ನಾವು ದಾಳಿ ಮಾಡಿದ್ದೇವೆ ಅಂತ ಪಾಕಿಸ್ತಾನ ಕ್ಲೇಮ್ ಮಾಡ್ಕೊತಾ ಇದೆ. ಇವತ್ತು ಅವರ ಚಾನಲ್ಗಳಲ್ಲಿ ಬೆಳಗಿಂದ ಅದೇ ಸುದ್ದಿ ಬರ್ತಾ ಇದೆ. ಪಾಕಿಸ್ತಾನದ ಜರ್ನಲಿಸ್ಟ್ಗಳು ಅವರು ಇವರು ಗೊತ್ತಿರೋರು ಅದನ್ನೇ ಹೇಳ್ತಿದ್ದಾರೆ. ಸೊ ಭಾರತದ ಮೇಲೆ ರಿಟ್ಯಾಲಿಯೇಟರಿ ಮೆಜರ್ ಏನಿದೆ ಅದನ್ನು ಭಾಳ ಸೀರಿಯಸ್ ಆಗಿ ಮಾಡಲಾಗಿದೆ ಅಂತ ಈ ಮಾತನ್ನು ಸೊ ಅಲ್ ಜಜೀರಾ ಚಾನಲ್ ಏನಿದೆ ಅದು ಕೂಡ ಅದೇ ಮಾತನ್ನು ಹೇಳ್ತಾ ಇದೆ. ಅದರಂತೆ ಸೊ ಇಂಗ್ಲೆಂಡ್ನ ಒಂದೆರಡು ಮೂರು ಚಾನಲ್ಗಳು ಪಾಕಿಸ್ತಾನದ ಈ ಕ್ಲೇಮನ್ನು ಹೇಳ್ತಾ ಇದೆ, ಭಾರತದ ಎರಡು ವಿಮಾನಗಳನ್ನು ಪಾಕಿಸ್ತಾನ ಸೈನ್ಯ ಕೆಡಗಿದೆ ಅನ್ನುವ ಮಾತನ್ನು ಸೊ ಇಂಗ್ಲೆಂಡ್ನ ಕೆಲವು ಒಂದೆರಡು ಚಾನಲ್ಗಳು ಬೆಳಗ್ಗೆ ಅದನ್ನು ಹೇಳ್ತಾ ಇದ್ದಾವೆ. ಅದು ಪಾಕಿಸ್ತಾನದ ವ್ಯೂ, ಅದನ್ನು ತೆಗೆದುಕೊ. ವಾಸ್ತವ ಏನು ಅಂತ ಈಗ ಪಾಕಿಸ್ತಾನದ ಡಿಫೆನ್ಸ್ ಮಿನಿಸ್ಟ್ರು, ಪಾಕಿಸ್ತಾನದ ಪ್ರೈಮ್ ಮಿನಿಸ್ಟ್ರು ಈ ಬೆಳಗ್ಗೆನೇ ಒಂದು ಸ್ಟೇಟ್ಮೆಂಟನ್ನು ಇಶ್ಯೂ ಮಾಡಿದ್ದಾರೆ, ಹೇಳಿದ್ದಾರೆ. ಸೊ ನಮಗೆ ಈಗ ನಮ್ಮ ಮೇಲೆ ಏನು ದಾಳಿ ನಡೆದಿದೆ, ಇದಕ್ಕೆ ಪ್ರತ್ಯುತ್ತರ ಕೊಡುವುದು ನಮ್ಮ ಹಕ್ಕಾಗಿದೆ, ನಾವು ಆ ಕೆಲಸವನ್ನು ಮಾಡ್ತೀವಿ. ಸೊ ಆ ಪ್ರತ್ಯುತ್ತರ ಹೇಗೆ ಏನು ಅನ್ನೋದು ಗೊತ್ತಿಲ್ಲ. ಯಾವ ರೀತಿ ಪ್ರತ್ಯುತ್ತರ ರಿಟ್ಯಾಲಿಯೇಟರಿ ಮೆಜರ್ನ ಈಗಾಗಲೇ ಪ್ರಾರಂಭ ಮಾಡಿದ್ದೀನಿ ಅಂತ ಪಾಕಿಸ್ತಾನ ಕ್ಲೇಮ್ ಮಾಡ್ಕೊಳ್ತಾ ಇದೆ. ಸೊ ನೆಕ್ಸ್ಟ್ ಅದೇನು ಮಾಡುತ್ತೆ ಪಾಕಿಸ್ತಾನ ನೆಕ್ಸ್ಟ್ ಮಾಡೋದಕ್ಕೆ ಭಾರತ ಹೇಗೆ ಮತ್ತೆ ಪ್ರತಿಕ್ರಿಯೆ ನೀಡುತ್ತೆ ಅನ್ನೋದು ಇಂಪಾರ್ಟೆಂಟು. ಈ ನಡುವೆ ಈ ನಡುವೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ಸೊ ಆದಷ್ಟು ಬೇಗ ಈ ಸಮಸ್ಯೆ ಬಗೆಹರಿಲಿ ಅಂತ ಹೇಳಿದ್ದಾರೆ. ಬಟ್ ಈ ಸಮಸ್ಯೆ ಶತಮಾನದಿಂದ ಇದೆ ಕಣ್ರಿ ಅನ್ನೋ ರೀತಿ ಅವರು ಮಾತನಾಡಿದ್ದಾರೆ. ಆದರೆ ಇದೆಲ್ಲಕ್ಕಿಂತ ಭಾಳ ಮೇಜರ್ ಡೆವಲಪ್ಮೆಂಟ್ ಇದಾದಮೇಲೆ ಚೀನಾದ ರಿಯಾಕ್ಷನ್. ನಾನು ನಿನ್ನೆ ಒಂದು ವಿಡಿಯೋದಲ್ಲೂ ಹೇಳಿದ್ದೆ, ಚೀನಾ ಏನಾದರೂ ಇದು ಇನ್ವಾಲ್ವ್ ಆಗುತ್ತಾ ಅನ್ನುವ ಅನುಮಾನ ಇದೆ. ನಾನು ನಿನ್ನೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, China involvement and Bangladesh involvement, ಅವೆರಡೂ ಆದರೆ ಮೂರು ಫ್ರಂಟ್ನಲ್ಲಿ ನಾವು ಯುದ್ಧ ಮಾಡಬೇಕಾಗತ್ತೆ ಅಂತ. ಈಗ ಭಾರತ ಇದನ್ನು ಯುದ್ಧ ಅಂತ ಪರಿಗಣಿಸಲ್ಲ, ಇದನ್ನು ವಾರ್ ಆನ್ ಟೆರರ್ ಅಂದ್ಕೊಳ್ಳಿ, whatever it may be, ಅದು ಕನ್ಸಿಡರ್ ಮಾಡಲಾಗುತ್ತೆ. ಆದರೆ ಚೀನಾದ ರಿಯಾಕ್ಷನ್, ಚೀನಾ ಬಹಳ ಸ್ಪಷ್ಟವಾಗಿ ಹೇಳಿದೆ, ಚೀನಾ ಮತ್ತು ಪಾಕಿಸ್ತಾನದ ಸಂಬಂಧ ಏನಿದೆ ಅದು ಸಹೋದರರ ಸಂಬಂಧ. ಆದ್ದರಿಂದ ಪಾಕಿಸ್ತಾನಕ್ಕೆ ಎಲ್ಲ ರೀತಿಯ ಬೆಂಬಲ ನೀಡುವ ಮತ್ತು ಅವರ ಸಾರ್ವಭೌಮತೆಯನ್ನು ಉಳಿಸುವುದಕ್ಕೆ ಚೀನಾ ಕಟಿಬದ್ಧವಾಗಿದೆ. What do you mean by this? ಅಂದರೆ ಚೀನಾದ ನೆಕ್ಸ್ಟ್ ಸ್ಟೆಪ್ ಏನಿರ್ಬೋದು, ಯಾವ ರೀತಿ ಪಾಕಿಸ್ತಾನದ ಸಾರ್ವಭೌಮತೆಯನ್ನು ಚೀನಾ ಕಾಪಾಡುತ್ತೆ, what they. ಅದರ ಜೊತೆಗೆ ಅವರು ಇನ್ನೊಂದು ಮಾತನ್ನು ಚೀನಾ ಹೇಳಿದೆ. ಸೊ ಮಾತುಕತೆ ಇನ್ನೊಂದರ ಮೂಲಕ ಭಾರತ ಮತ್ತು ಪಾಕಿಸ್ತಾನ ಈ ಸಮಸ್ಯೆಯನ್ನು ಬಗೆಹರಿಸ್ಕೋಬೇಕು ಅನ್ನೋ ಮಾತನ್ನು ಚೀನಾ ಹೇಳಿದೆ. ನಾವು ಅದರ ಪರವಾಗಿದ್ದೀವಿ, ಇದು ಇನ್ನೂ ಎಸ್ಕಲೇಟ್ ಆಗೋದಕ್ಕೆ ಅವಕಾಶ ಕೊಡಕೂಡ್ದು, ಅದನ್ನ ಮುಗಿಸ್ಬಿಡ್ಬೇಕು ಅಂತ ಅದು ಹೇಳುವುದರ ಜೊತೆಗೆ ಇನ್ನೊಂದು ಡೆವಲಪ್ಮೆಂಟ್ ಅಂದರೆ, ಸೊ ಯಾರು ಇರಾನ್ನ ವಿದೇಶಾಂಗ ಸಚಿವರು ನಿನ್ನೆ ಪಾಕಿಸ್ತಾನಕ್ಕೆ ಬಂದು ಹೋಗಿದ್ರು. ಸೊ ಶೆಡ್ಯೂಲ್ ಪ್ರಕಾರ ಅವ್ರು ನಾಳೆ ಅನಿಸುತ್ತೆ ಅವ್ರು ಭಾರತಕ್ಕೆ ಬರ್ತಾರೆ. ಸೊ ಬಹಳ Iran is very much serious, they want this problem should be sorted out amicably. ಅದಕ್ಕೆ ತಾವು ಬೇಕಾದರೆ ಮಧ್ಯ ಪ್ರವೇಶಿಸ್ತೀನಿ ಅನ್ನುವ ಮಾತನ್ನು, ಮಧ್ಯಸ್ಥಿಕೆ ಮಾಡ್ತೀನಿ ಅನ್ನುವ ಮಾತನ್ನು ಇರಾನ್ ಈಗಾಗಲೇ ಸ್ಪಷ್ಟಪಡಿಸಿದೆ. ಅದರಂತೆ they are at it. So ಈ ಮಾತುಕತೆ ಏನಾಗುತ್ತೆ ಅಂತ ನೋಡಬೇಕು. ಸೊ ಇನ್ನೊಂದು ನಮ್ಮ ಭಾರತದ ವಿದೇಶಾಂಗ ಸಚಿವರು ಮತ್ತು ಯಾರು ಸೆಕ್ಯೂರಿಟಿ ಅಡ್ವೈಸರು ಅವರು ಇವರು ಎಲ್ಲ ಅಮೇರಿಕದ ಜೊತೆ ಮಾತನಾಡಿದ್ದಾರೆ. ಪರಿಸ್ಥಿತಿ ಏನು ಅನ್ನೋದನ್ನು ಬಹುತೇಕ ಮಿತ್ರ ರಾಷ್ಟ್ರಗಳಿಗೆ ವಿವರಿಸಿದ್ದಾರೆ, ಅಮೇರಿಕಕ್ಕೆ ವಿವರಿಸಿದ್ದಾರೆ, ಜಪಾನ್ಗೆ, ಸೌತ್ ಕೊರಿಯಾಕ್ಕೆ ಎಲ್ಲವೂ ಕೂಡ ಈ ಒಂದು ಡೆವಲಪ್ಮೆಂಟನ್ನು ಅವರಿಗೆ ತಿಳಿಸಲಾಗಿದೆ ಅಷ್ಟೇ, ಅವರ ಗಮನಕ್ಕೆ ತರಬೇಕು ಅಂತ ಗಮನಕ್ಕೆ ತರಲಾಗಿದೆ. ಇದಾದ ಮೇಲೆ ಇನ್ನೊಂದು ಬಹಳ ಮುಖ್ಯವಾಗಿ, ಸೊ ಚೀನಾ ಇನ್ನೊಂದು ಮಾತನ್ನು ಹೇಳಿದೆ. ಸೊ ಯುನೈಟೆಡ್ ನೇಷನ್ನ ಸೆಕ್ರೆಟರಿ ಜನರಲ್ ಅವರು ತಕ್ಷಣ ಭಾರತ ಮತ್ತು ಪಾಕಿಸ್ತಾನಕ್ಕೆ ಭೇಟಿ ನೀಡಿ ಮಧ್ಯಸ್ಥಿಕೆ ವಹಿಸಬೇಕು. ನನಗೆ ಇದು ಡೇಂಜರಸ್ ಆಗಿ ಕಾಣೋದು. ಇದುವರೆಗೆ ನಮ್ಮ ಸ್ಟ್ಯಾಂಡ್ ಇರೋದು ಕಾಶ್ಮೀರಿ ಸಮಸ್ಯೆಗೆ ಸಂಬಂಧಪಟ್ಟಾಗೆ ಥರ್ಡ್ ಪಾರ್ಟಿ ಮೀಡಿಯೇಷನನ್ನು ನಾವು ರಿಜೆಕ್ಟ್ ಮಾಡ್ತಾ ಬಂದಿದ್ದೀವಿ, ನೋ we don't accept ಅಂತ. ಸೊ ಶಿಮ್ಲಾ ಒಪ್ಪಂದದ ಮೂಲ ನಿರ್ಣಯಗಳಲ್ಲಿ, ಒಪ್ಪಂದದಲ್ಲಿ ಅದೇ ಇತ್ತು. ಕಾಶ್ಮೀರ ವಿಚಾರದಲ್ಲಿ ಥರ್ಡ್ ಪಾರ್ಟಿ ಮೀಡಿಯೇಷನ್ ಇರಕೂಡ್ದು, ಕೇವಲ ಭಾರತ ಪಾಕಿಸ್ತಾನ ಬಗೆಹರಿಸ್ಕೋಬೇಕು ಅನ್ನೋದಿತ್ತು. ಪಾಕಿಸ್ತಾನ ಅದನ್ನ ರಿಜೆಕ್ಟ್ ಮಾಡಿದೆ. ಸೊ ಇದರಲ್ಲಿ ಇದರ ನಂತರದ ಒಂದು ಸ್ಥಿತಿ ಏನಿದೆ ಅಂದರೆ, ಒಂದು ಇದು ಡಿ ಎಸ್ಕಲೇಟ್ ಆಗುವ ಚಾನ್ಸಸ್ಸು ತಕ್ಷಣ ಇದೆಯಾ ಇಲ್ಲ ಅನ್ನೋದೊಂದು ಪ್ರಶ್ನೆ. ಸೊ ಇನ್ನೂ ಯುದ್ಧ ಮುಂದುವರೆದರೆ ಆಗ ಪರಿಣಾಮಗಳೇನು, ಯಾವ ರಾಷ್ಟ್ರ ಮಧ್ಯಪ್ರವೇಶ ಮಾಡುತ್ತೆ ಅಂತ. ಇನ್ನೇನಾದರೂ ಬೇರೆ ದೇಶಗಳು ಮಧ್ಯಪ್ರವೇಶ ಮಾಡೋಕೆ ಅವಕಾಶ ಕೊಟ್ಟರೆ ಕಾಶ್ಮೀರ ಸಮಸ್ಯೆಯಲ್ಲಿ ಥರ್ಡ್ ಪಾರ್ಟಿ ಇಂಟರ್ವೆನ್ಷನ್ ಸ್ಟಾರ್ಟ್ ಆಗುವ ಮೂಲಕ ಹೊಸ ಅಧ್ಯಾಯ ಪ್ರಾರಂಭ ಆಗುತ್ತೆ. ಅದಿಲ್ಲ ಅಂತಂದರೆ ಭಾರತ ಪಾಕಿಸ್ತಾನ ಕೂತು ಮಾತುಕತೆ ಆಡಬೇಕು. ಆದರೆ ಮಾತುಕತೆ ಬಾಗಿಲನ್ನು ಸಂಪೂರ್ಣವಾಗಿ ಮುಚ್ಚಲಾಗಿದೆ, ಇಲ್ಲವೇ? ಸೊ ಹಾಗಿದ್ರೆ ಸಮಸ್ಯೆ ಬಗೆಹರಿಸೋದಾಗೆ. ಸೊ ಇಡೀ ವಿಶ್ವಕ್ಕಿರುವ ಬಹಳ ಮುಖ್ಯವಾದ ಒಂದು ಚಾಲೆಂಜ್ ಅಂದರೆ ಭಾರತ ಮತ್ತು ಪಾಕಿಸ್ತಾನ ಎರಡೂ ಕೂಡ ಅಣ್ವಸ್ತ್ರಗಳನ್ನು ಹೊಂದಿವೆ ಅನ್ನೋದು. ಇದು ಬಹಳ ನ್ಯೂಕ್ಲಿಯರ್ ವೆಪನ್ಸು ಬಹಳ ಅಪಾಯಕಾರಿಯಾದ್ದು. ಅದೇನಾದರೂ ಬಳಕೆ ಆದರೆ ಸೊ ಮಾನವ ಜನಾಂಗಕ್ಕೆ ಅದು ಅದಕ್ಕೆ ಹೆಲ್ತ್ ಸಮಸ್ಯೆಗಳು, ಬೇರೆ ಬೇರೆ ಪ್ರಾಬ್ಲಮ್ಗಳು. ಒಂದು ಕಡೆ ಜನರ ಮಾರಣ ಹೋಮ ಆಗುತ್ತೆ, ಆಯಿತಾ, ಇನ್ನೊಂದು ಕಡೆ ಅದು ಬೀರುವ ಪರಿಣಾಮ ಅಂತ. ಆ ಕಾರಣಕ್ಕೆ ಯಾವ ಕಾರಣಕ್ಕೂ ಕೂಡ ಅಣ್ವಸ್ತ್ರಗಳನ್ನು ಬಳಸಕೂಡುದು ಅನ್ನುವ ತೀರ್ಮಾನಕ್ಕೆ ಈ ಒಂದು 2000 ಹೊತ್ತಿಗೇನೆ ಅಮೇರಿಕ ಮತ್ತು ರಷ್ಯಾ ಒಂದು ತೀರ್ಮಾನಕ್ಕೆ ಬಂದಿತ್ತು. ಸೊ ಆದರೆ ಈಗ ಯಾವ ಸಿಚುವೇಶನ್ ಇದೆ ಅಂದರೆ ಭಾರತ ಮತ್ತು ಪಾಕಿಸ್ತಾನ ಅಣ್ವಸ್ತ್ರಗಳನ್ನು ಬಳಸುವ ಚಾನ್ಸಸ್ ಕೂಡ ಇದೆ ಅಂತ. ಆದ್ದರಿಂದ ಬೇರೆ ರಾಷ್ಟ್ರಗಳು ಮಧ್ಯಪ್ರವೇಶ ಮಾಡಬಹುದು. ಮಧ್ಯಪ್ರವೇಶ ಅಂದರೆ ಕೇವಲ ಇದಕ್ಕೆ ನಿಲ್ಲಲ್ಲ, ಅದು ಕಾಶ್ಮೀರ ಇಶ್ಯೂನೇ ಆ ಒಂದು ಸೆಂಟರ್ ಪಾಯಿಂಟ್ ಆಗುತ್ತೆ ಅಂತ. ಅದು ಅಪಾಯಕಾರಿ ಆಗುತ್ತೆ. ಸೊ ಆದ್ದರಿಂದ ಯುದ್ಧದ ಸಮಸ್ಯೆ ಅಂದ್ರೇ ಅದು ಯುದ್ಧ ಪ್ರಾರಂಭ ಮಾಡಬಹುದು, ಆದರೆ ಅದನ್ನು ಮುಗಿಸುವುದು ಕಷ್ಟ ಅಂತ ಇತಿಹಾಸ ತೋರಿಸ್ಕೊಟ್ಟಿದೆ. ಭಾರತೀಯರು ಭಾಳ ಜನ ಸಂತೋಷಪಟ್ಟಿದ್ದಾರೆ ಯುದ್ಧ ಮಾಡಬೇಕು ಅಂಥೇಳಿ. ಆದರೆ ಈ ಯುದ್ಧ ನಿಲ್ಲಿಸುವುದು ಹೇಗೆ ಅನ್ನೋದ್ರ ಬಗ್ಗೆ ಆಲೋಚನೆ ಮಾಡಬೇಕಾದ್ ಭಾಳ ಮುಖ್ಯ. ಅದ್ರ ಜೊತೆಗೆ ಎರಡೂ ದೇಶಗಳು ತಮ್ಮದೇ ಆದ ವರ್ಷನ್ಗಳನ್ನು ಹೇಳ್ತಿವೆ. ಅದನ್ನು ಚೆಕ್ ಮಾಡೋದಕ್ಕೆ ಯಾವುದು ಸತ್ಯ ಯಾವುದು ಸುಳ್ಳು ಅಂತ ಚೆಕ್ ಮಾಡೋಕ್ಕಾಗದಿರೋ ವಾತಾವರಣ ಇದೆ. That is a major problem. ಹೇಗೆ ಚೆಕ್ ಮಾಡ್ತೀರಿ? ಪಾಕಿಸ್ತಾನ ಕ್ಲೇಮ್ ಮಾಡುತ್ತೆ ಭಾರತದ 2 ವಿಮಾನ ಹೊಡೆದಾಕಿದ್ದೀವಿ ಅಂತ ಅಲ್ವಾ? ಭಾರತ ಹೇಳುತ್ತೆ ಇಲ್ಲಪ್ಪ, ನಾವು ನಮ್ಮ ನೆಲದಲ್ಲಿ ಕೂತ್ಕೊಂಡು ನಾವು ಕ್ಷಿಪಣಿ ಹಾರಿಸಿದ್ದೀವಿ ಅಂತ. ಸೊ ಹೀಗೆ ಯಾವ ಇಂಟರ್ನ್ಯಾಷನಲ್ ಮೀಡಿಯಾಗಳು ತಮ್ಮದೇ ಆದ ಹೇಳಿಕೆಗಳನ್ನು ಕೊಡ್ತಾ ಹೋಗ್ತವೆ. ಹೋಗಿ ಈಗಾಗಲೇ ಕೆಲವು ಇಂಟರ್ನ್ಯಾಷನಲ್ ಮೀಡಿಯಾಗಳು ಭಾರತದ 2 ವಿಮಾನ ಹೊಡೆದಿದ್ದೀವಿ ಅಂತ ಸುದ್ದಿಗಳು ಹಾಕ್ತವೆ, ಕೆಲವು ಇಲ್ಲ ಅಂತ. So that is a situation. ನಾವು ಪ್ರಾಬ್ಲಮ್ ಈಗಾಗಲೇ ಕ್ರಿಯೇಟ್ ಆಗಿಬಿಟ್ಟಿದೆ, ಇದನ್ನು ಹ್ಯಾಕ್ ಸಾರ್ಟ್ ಔಟ್ ಮಾಡೋದು ಅಂತ. ಅದ್ರ ಜೊತೆಗೆ ಈ ದಾಳಿ ಇದೆಯಲ್ಲ, ದಾಳಿ ಮೂಲಕ ಯಾರು ಭಯೋತ್ಪಾದಕರಿದ್ದಾರೆ ಅವರ ಕೇಂದ್ರಗಳನ್ನು ನಾಶಪಡಿಸಲಾಗಿದೆ ಅಂತ ಹೇಳಲಾಗ್ತದೆ. ಎಷ್ಟು ಜನ ಸತ್ತಿದ್ದಾರೆ ಗೊತ್ತಿಲ್ಲ. ಕೆಲವು ಇಂಡಿಯಾ ಚಾನಲ್ಗಳು 40, 50 ಅಂತಾರೆ, ಕೆಲವರು 4, 8, 10 ಅಂತಾರೆ. ಆದ್ದರಿಂದ ಎಷ್ಟು ಜನ ಏನದು ಮತ್ತು ಮೇನ್ ಟಾರ್ಗೆಟ್ ಇದ್ದ ಅಂತ ಅಜರ್ ಮಸೂದ್ ಇಂಥವ್ರು ಏನಿದ್ದಾರೆ ಮೇನ್, ಜೈಷೆ ಮೊಹಮ್ಮದ್ ಮತ್ತು ಲಷ್ಕರ್ ಎ ತೊಯ್ಬಾ, ಇವೆರಡು ಮೇಜರ್ ಆದ ಎರಡು ಭಯೋತ್ಪಾದಕ ಸಂಘಟನೆಗಳು. ಸೊ ಜೈಷೆ ಮೊಹಮ್ಮದ್ ಏನಿದೆ ಅವರಿಗೆ ಅವರ ಮುಖ್ಯಸ್ಥ ಅಜರ್ ಮಸೂದ್ ಹೋದ್ನ ಇದಾನ, ಹಾಗೇನೆ ಜೈಷೆ ಅದು ಇಲ್ಲ ಅಂತಂದರೆ ನೀವೇನೋ ಹೊಡೆದ್ಬಿಟ್ರೆ ಪ್ರಯೋಜನ ಆಗಲ್ಲ. ಆ ಟಾರ್ಗೆಟಲ್ಲಿ ಸಿಕ್ಕದೋ ಇಲ್ಲ ಅನ್ನೋದ್ರ ಬಗ್ಗೆ ಇನ್ನೂ ಚರ್ಚೆ ನಡೀತಲ್ಲ, ಅದ್ರ ಬಗ್ಗೆ ವಿವರ ಗೊತ್ತಿಲ್ಲ. ಬಿಲ್ಡಿಂಗ್ಗಳು ಬಿದ್ದಿವೆ, ಎಲ್ಲ ಬಿದ್ದಿವೆ, ಆದರೆ ಅಲ್ಲಿಯ ತರಬೇತಿ ಕೇಂದ್ರದಲ್ಲಿ ಯಾರೋ ಎಷ್ಟೋ ಜನ ಭಯೋತ್ಪಾದಕರಿಂದ ಹೊಡೆದಾಕಿದ್ವಿ ಅಂತ. ಆದರೆ ಮಾಸ್ಟರ್ ಮೈಂಡ್ ಎಲ್ಲಿ ಹೋದರು? ಅವರು ನೀವು ಟಾರ್ಗೆಟ್ ಮಾಡಿದ್ದೀರಾ? ಮಾಸ್ಟರ್ ಮೈಂಡ್ ಸತ್ತದಾನೋ ಇದಾನೋ? ಸೊ ಒಂದು ಈ ಮಾಸ್ಟರ್ ಮೈಂಡನ್ನು ಭಾರತೀಯ ಸೇನೆ ಹೊಡೆದಾಕಿದ್ರೆ ಅದು ಗ್ರೇಟೆಸ್ಟ್ ಅಚೀವ್ಮೆಂಟ್. ಯಾಕೆ ಅಂದರೆ ಈ ಮೌಲಾಗಳು ಮೌಲಾನಗಳು ಯಾರಿದ್ದಾರೆ, ಅಜರ್ ಮಸೂದ್ ಇತ್ಯಾದಿ ಇತ್ಯಾದಿಗಳು, ಇವರೇ ಮೇನ್ ಪ್ರಾಬ್ಲಮ್. ಅವರು ಹೊಡೆದಾಕ್ಬಿಟ್ರೆ ತಕ್ಷಣ ಟೆರರ್ ಗ್ರೂಪ್ ಏನಿದೆ ಅದು ಬೆಳೆಯಲ್ಲ. ಅದು ಹೊಡಿದೇ ಇದ್ದರೆ ನೀವು ಬೇರೆ ಅವ್ರು ಕಟ್ಟಡನ ಹೊರಗೆ ಹಾಕಿದರೆ ಅಥವಾ ಮತ್ತೆ ಕಟ್ಟಡ ಕಟ್ಕೋತಾರೆ, ಮತ್ತೆ ಕಳಿಸ್ತಾರೆ ಅದು. ಸೊ ಅದರಿಂದ ಟಾರ್ಗೆಟ್ ನಾವು ರೀಚ್ ಆಗಿದ್ದೀವಾ ಇಲ್ವೋ ಅನ್ನೋದು ಯೋಚನೆ ಮಾಡಬೇಕು. ನಾವು ಎಮೋಷ್ನಲ್ ಆಗಿ ಹೋಗಿ ದಾಳಿ ಮಾಡ್ತಾ ಆಯಿತು ಅಂತ, ಅದರ ಪರಿಣಾಮ ಕೂಡ ಭಾಳ important. Let us wait and see. ಇದು ಇವತ್ತಿನ ಈ ಬೆಳಗಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಎಲ್ಲರಿಗೂ ಕೂಡ ಶುಭ ದಿನ. ನಮಸ್ಕಾರ.